I should achieve something in career.
Career.
ಆಡಳಿತದ ಬಗ್ಗೆ, ಅಧಿಕಾರದ ಬಗ್ಗೆ ಇದರ ಸ್ಪಷ್ಟ ಚಿತ್ರಣವನ್ನು ನಮ್ಮ ತಂದೆ ನಮ್ಗೆ ಕೊಟ್ಟಿದ್ರು. ಮುಖ್ಯವಾಗಿ ಭಾರತೀಯ ಆಡಳಿತ ಸೇವೆಗೆ ಕೈ ಹಾಕಿದ್ದೆ ನಾನು ಅವಾಗ. ಭಾರತೀಯ ಆಡಳಿತ ಸೇವೆ ಪರೀಕ್ಷೆಯನ್ನು ನಾನು ಇಲ್ಲಿ ಬೆಂಗಳೂರು ಕೂತ್ಕೊಂಡು ಕೂಡಲೇ ಮೊದಲನೇ ಸಲನೇ ಮೇನ್ ಪರೀಕ್ಷೆ ಪಾಸಾಗಿಬಿಟ್ಟೆ ನಾನು. ಒಳ್ಳೆ ಶಿಕ್ಷಕರು ಸಿಕ್ಕರು ಅಂದರೆ ಇದಕ್ಕೆ ಮಾರ್ಗದರ್ಶನ ಕೊಟ್ಟವರು professor B R A Rao ಅಂತ. ಆಡಳಿತದ ಭದ್ರ ಬುನಾದಿ ನನಗೆ ಸಿಕ್ಕಿದ್ದು ಮೈಸೂರು ಜಿಲ್ಲೆ. ಅತ್ಯುತ್ತಮ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳೆಲ್ಲ ಸಿಕ್ಕರು. ದಸರಾ ಅಂತ ಸಾಂಸ್ಕೃತಿಕ ಉತ್ಸವಗಳ ಉಸ್ತುವಾರಿ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ, ನಂಜನಗೂಡಿನಲ್ಲಿರ್ತಕ್ಕಂಥ ಅನೇಕ ಸಾಂಸ್ಕೃತಿಕ ಕ್ಷೇತ್ರಗಳ ಉಸ್ತುವಾರಿ. ಆ ಸಮಯದಲ್ಲಿ ನನಗೆ ಈ ಮಲ್ಲಿಕಾರ್ಜುನ ಮನ್ಸೂರ್ ಅವರು ಮತ್ತೆ ಅವ್ರನ್ನೆಲ್ಲರನ್ನು ಕರೆಸೋಂಥ ಸೌಭಾಗ್ಯ ಸಿಕ್ತು. ಸಂಗೀತದಲ್ಲಿ ಸರಿಗಮ ಕಲಿಸ್ತಾರೆ ಗುರುಗಳು, ಚೀಸ್ಗಳು ಕಲಿಸ್ಬೋದು, ಆದರೆ ಧ್ವನಿ ಮತ್ತು ಲಯದ ಜ್ಞಾನ ಲಯದ ಜ್ಞಾನ ಇದು ಭಗವಂತ ಒಳಗಿಂದ ಕೊಟ್ಟಿರಬೇಕು.
ಈಗ ಆ್ಯಕ್ಚುಲಿ ನಿಮ್ಮದು ಡಿಗ್ರಿ ಮುಗಿತಿದ್ದಂಗೆ ಸರ್ ಸೆಲೆಕ್ಷನ್ ಇದರಿಂದ ಕಮಿಷನ್ನಿಂದ, ಸರ್ವಿಸ್ ಸೆಲೆಕ್ಷನ್ ಕಮಿಷನ್ನಿಂದ, ಎಸ್ ಎಸ್ ಸಿಯಿಂದ ನೀವು
ಕಸ್ಟಮ್ಸ್ ಇಲಾಖೆಗೆ, ಹೌದು,
ಕಸ್ಟಮ್ಸ್ಗೆ ಹೋದ್ರಿ. ಅದು ಇನ್ನೊಂದು ಕಾಮರ್ಸ್ನ ವಿಸ್ತರಣೆ ಥರ ಇದೆ.
ವಿಸ್ತರಣೆ ವಿಸ್ತರಣೆ ಕಸ್ಟಮ್ಸ್ ಇಲಾಖೆ, ಹೌದು.
ಈ ಕಸ್ಟಮ್ಸ್ ಇಲಾಖೆಯಲ್ಲಿ ಕೆಲಸ ಮಾಡೋದಕ್ಕೂ ಸಂಗೀತಕ್ಕೂ ಹೆಂಗೆ ಕನೆಕ್ಟ್ ಮಾಡ್ತೀರಿ?
ಅಲ್ಲಿ ಅದು ಕಸ್ಟಮ್ಸ್ ಇಲಾಖೆ ಅದು ಪಕ್ಕಾ it is a financial discipline enforcement, financial enforcing agency ಅದು customs and central excise.
ವ್ಯವಹಾರದ
So ಅಲ್ಲಿಯೂ ಅದು ಪಕ್ಕಾ ಯೂನಿಫಾರ್ಮ್ಡ್ ಸರ್ವಿಸ್ ತಮ್ಗೆ ಗೊತ್ತಿದೆ.
ಹೌದು.
ಸೊ ಹೀಗಾಗಿ ಅಂಥ ಇಲಾಖೆಯಲ್ಲಿ ಕೆಲಸ ಮಾಡ್ತಾನೆ. ಅದು ನನಗೆ ಅಲ್ಲಿ ಹೋದ್ಮೇಲೆ, ಅಲ್ಲಿ ಹೋಗುವಾಗ ಮತ್ತು ಅದಕ್ಕಿಂತಲೂ ಮುಂಚೆ ಸೊ ನನಗೆ ಒಂದು ಪಕ್ಕ ದಾರಿ ಸಿಕ್ತದು.
ಹ್ಞೂ
ಅದಾದಮೇಲೆ then civil I I should take up civil services ಅಂತ. ನನಗೆ ಬಿ ಕಾಮ್ನಲ್ಲಿದ್ದಾಗ ಕೂಡ ನನಗೆ ಸಿವಿಲ್ ಸರ್ವೀಸಸ್ ಬಗ್ಗೆ ಒಂದು ಸ್ಪಷ್ಟ ನಿಲುವನ ದಾರಿಯನ್ನು ಅವರು ನನಗೆ ಒಂದು ಐಡಿಯಾ ಸಿಕ್ಕಿಬಿಟ್ಟಿತ್ತದು.
ಹ್ಞೂ
ಸೊ
ಬಟ್ ಆ್ಯಕ್ಚುಲಿ ನೀವು ಕಸ್ಟಮ್ಸ್ಗೆ ಹೋಗಲಿ, ಸಿವಿಲ್ ಸರ್ವಿಸ್ಗೆ ಹೋಗಲಿ, ಇದಕ್ಕೆ ನಿಮ್ಮ ಹಿಂದೆ ಯಾರು ಎಕ್ಸ್ಪೀರಿಯನ್ಸ್ ಅಂತ ಏನಿರಲಿಲ್ಲ, ಪೂರ್ವಸೂರಿಗಳು ಯಾರು ಇರಲಿಲ್ಲ.
ಇಲ್ಲ, ನಮ್ಮ ತಂದೆ ನಮ್ಮ ತಂದೆ he was very specific that I should do I should achieve something in career.
Career.
ನನಗೆ ಈ ಆಡಳಿತ ಮತ್ತು ಈ ರಾಜ್ಯಶಾಸ್ತ್ರ, ಯಾವ ರೀತಿಯಾಗಿ ಶಾಸನಗಳು, ರಾಜ್ಯಶಾಸ್ತ್ರ ಅಂದರೆ ರಾಜಕೀಯ ವ್ಯಕ್ತಿ ಅಂತ ಮಾಡಬೇಕಂತಲ್ಲ, ಸೊ ಅಡ್ಮಿನಿಸ್ಟ್ರೇಷನ್, ಆಡಳಿತದ ಬಗ್ಗೆ, ಅಧಿಕಾರದ ಬಗ್ಗೆ ಇದರ ಸ್ಪಷ್ಟ ಚಿತ್ರಣವನ್ನು ನಮ್ಮ ತಂದೆ ನಮ್ಗೆ ಕೊಟ್ಟಿದ್ದು.
ಹ್ಞೂ
You should, ಏನಾದರೂ ನೀನು ಆಡಳಿತ ಕ್ಷೇತ್ರದಲ್ಲಿ ಮಾಡಬೇಕು, you should achieve something ಅಂತ ತಕ್ಕಂದ್ರೆ ಪರೋಕ್ಷವಾಗಿ ನಮ್ಮ ತಂದೆ ಅದನ್ನು, but that was his message.
ಹ್ಞೂ ಹ್ಞೂ
So that that was pushing me. ನನ್ನ ಅಭ್ಯಾಸದಲ್ಲಿ ನಾನು ಶಿಸ್ತುಬದ್ಧವಾಗಿ ಮತ್ತು ಅದಕ್ಕೆ ಶ್ರದ್ಧಾಪೂರ್ವಕವಾಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅದು ಒಂದು ನನಗೆ ಹಿಂದೆ ಪುಷಿಂಗ್, ಲೈಕ್ ಎಲ್ಲ ಮಕ್ಕಳಿಗೂ ಅದು ಇದ್ದೇ ಇರ್ತದೆ ಆ ಥರ.
ಈಗ ಕಸ್ಟಮ್ಸಿಂದ ಸಿವಿಲ್ ಸರ್ವಿಸಿಗೆ ಮತ್ತೆ ಬೇರೆ ಎಕ್ಸಾಮ್ ತಗೋಬೇಕಾಯ್ತು ನೀವು.
ಹೌದು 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 ಕರ್ನಾಟಕಕ್ಕೆ ನಾನು then period ಅದು ಹಾಗೆ ಮಾಡ್ತಾ ಮಾಡ್ತಾ ನಾನು I took ನಾನು ಅದರ ಭಾರತೀಯ ಆಡಳಿತ ಸೇವೆ ಮತ್ತು ಮುಖ್ಯವಾಗಿ ಭಾರತೀಯ ಆಡಳಿತ ಸೇವೆಗೆ ಕೈ ಹಾಕಿದ್ದೆ ನಾನು ಅವಾಗ.
ಹ್ಞೂ
ಸೊ ಅದನ್ನು ಮಾಡ್ತಾ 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 ಅಲ್ಲಿ ನನಗೆ ಭಾರತೀಯ ಆಡಳಿತ ಸೇವೆ ಪರೀಕ್ಷೆಯನ್ನು ನಾನು ಇಲ್ಲಿ ಬೆಂಗಳೂರು ಕೂತ್ಕೊಂಡು ಕೂಡಲೇ ಮೊದಲನೇ ಸಲನೇ ಮೇನ್ ಪರೀಕ್ಷೆ ಪಾಸಾಗಿಬಿಟ್ಟೆ ನಾನು. ನನಗೆ ಒಳ್ಳೆಯ ಶಿಕ್ಷಕರು ಸಿಕ್ಕರು ಅಂದರೆ ಇದಕ್ಕೆ ಮಾರ್ಗದರ್ಶನ ಕೊಟ್ಟವರು professor B R A Rao ಅಂತ. I remember him, his support to me.
ಹ್ಞೂ
ಫ ನಾನು ಮುಖ್ಯ ಲಿಖಿತ ಪರೀಕ್ಷೆ ಪರೀಕ್ಷೆ ಪಾಸಾಗಿಬಿಟ್ಟೆ.
ಹ್ಞೂ
ಆ್ಯಂಡ್ ನಾನು ಇದೆಲ್ಲ ತಯಾರಿ ಮಾಡ್ಕೊಳ್ಳೋದ್ರೊಳಗೆ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನಮಗೆ ಆಗ ಇಪ್ಪತ್ತಾರು ವಯಸ್ಸು ಲಿಮಿಟ್ ಇತ್ತು ಸಿವಿಲ್ ಸರ್ವೀಸಿಗೆ.
ಹ್ಞೂ
ಸೊ ಇಪ್ಪತ್ತಾರು ಸಿವಿಲ್ ಸರ್ವೀಸಿಗೆ ಅಂತಂದ ಕೂಡಲೇ ನಾನು ಈ ತಯಾರಿ ಮಾಡಿ ಆ ವರ್ಷ ಪ ಮೇನ್ ಪರೀಕ್ಷೆ ಪಾಸ್ ಆಗೋದ್ರೊಳಗೆ ತಿಳ್ಕೊಳ್ಳೋದ್ರಲ್ಲೇ ನಿಮಗೆ ಒಂದು ವರ್ಷ ಎರಡು ವರ್ಷ ಹೋಗಿಬಿಟ್ಟಿರ್ತದೆ.
ಹೌದು ಹೌದು.
ನಾನು I was in custom service also. So ನನಗೆ ಅದು ಮೇನ್ ಪರೀಕ್ಷೆ ಆಯಿತು. I A S and allied ಪರೀಕ್ಷೆಗೆ ನನಗೆ ಮೌಖಿಕ ಪರೀಕ್ಷೆಗೂ ಹೋಗಿಬಿಟ್ಟೆ ನಾನು.
ಹ್ಞೂ
ಆಗ one is to two selection. So it was fifty fifty chance. So I missed that bus at that time.
ಹ್ಞೂ
That helped me to top in K S next years.
in K S.
ಅದಕ್ಕೆ ಆಗ ನಾನು ಪ್ರೊಫೆಸರ್ ಹೇಳಿದರು, you will certainly you will walk through K A S, don't worry ಇದು ಮಾಡಿದ್ರು. Then ನನ್ನ my date of birth was twenty six June.
ಹ್ಞೂ
Twenty six June was the breaking date for I A S. ಇನ್ನೊಂದು ವರ್ಷ ನನಗೆ ಸರ್ವಿಸ್ ಇದೆ ಅಂತ, ಇನ್ನೊಂದು ಅಟೆಂಪ್ಟ್ ಇದ್ದಿದ್ರೆ I would have clicked that also.
ಹ್ಞೂ
So that why one day, so I had to take up K A S. ಅವಾಗ ನನಗೆ ಕರ್ನಾಟಕ ಆಡಳಿತ ಸರ್ವೀಸ್ನಲ್ಲಿ ಆ ವರ್ಷ ಕೂತ್ಕೊಂಡೆ. ಆ ತಯಾರಿ ಇತ್ತು ನನಗೆ ಹಿಂದೆ. I topped the list here. And
ಎಲ್ಲಿ ಫಸ್ಟ್ ಪೋಸ್ಟಿಂಗ್ ಆಗಿದ್ದು?
first posting I was posted as probationer to Mysuru ಜಿಲ್ಲೆ.
ಹ್ಞೂ
ಭಾಳ ಉತ್ತಮ ಜಿಲ್ಲೆ ಸಿಕ್ತು ನನಗೆ.
ಹ್ಞೂ
ಉತ್ತಮ ಜಿಲ್ಲೆ, ಉತ್ತಮ ಅಧಿಕಾರಿಗಳು. ಅಲ್ಲಿ ಅಲ್ಲಿ ನನಗೆ ಆಡಳಿತದ ಭದ್ರ ಬುನಾದಿ ನನಗೆ ಸಿಕ್ಕಿದ್ದು ಮೈಸೂರು ಜಿಲ್ಲೆ. ಅತ್ಯುತ್ತಮ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳೆಲ್ಲ ಸಿಕ್ಕರು ಅವರ ಮಾರ್ಗದರ್ಶನದಲ್ಲಿ. ಆಮೇಲೆ ಪ್ರಾಬ್ಲಮ್ಸ್ ಹಾಗೆ ಇತ್ತು, ಕಾಡು ಕುರುಬ, ಜೇನು ಕುರುಬ ಸಮಸ್ಯೆಗಳು. ನನಗೆ ಹೆಗ್ಗಡದೇವನಕೋಟೆ ತಾಲೂಕು ಅಂತ ತಾಲೂಕಿಗೆ ಇಂಡಿಪೆಂಡೆಂಟ್ ತಹಸೀಲ್ದಾರ್ ಅಂತ ಹೇಳಿ ನಮ್ಮ ಆಗಿನ ಜಿಲ್ಲಾಧಿಕಾರಿಗಳು ಕೆ ಎಂ ಶಿವಕುಮಾರ್ ಅವರು, ಆನಂತರ ಬಂದಂಥ ವಿ ಪಿ ಬಳಿಗಾರ್ ಅವರು, ಎಲ್ಲ ಅದ್ಭುತವಾದಂಥ ಅಧಿಕಾರಿಗಳು. ಅವರ ಮಾರ್ಗದರ್ಶನ ಸಿಕ್ಕು ನನಗೆ ಇಂಡಿಪೆಂಡೆಂಟ್ ಚಾರ್ಜಸ್ಸನ್ನೇ ನನಗೆ ಕೊಟ್ಟರು. So probationary period Mysuru was very rememberable.
ಕಸ್ಟಮ್ಸ್
ಆ್ಯಂಡ್ ಅದರ ಜೊತೆಗೆ ದಸರಾ ಅಂತ ಸಾಂಸ್ಕೃತಿಕ ಉತ್ಸವಗಳ ಉಸ್ತುವಾರಿ, ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ, ನಂಜನಗೂಡಿನಲ್ಲಿರ್ತಕ್ಕಂಥ ಅನೇಕ ಸಾಂಸ್ಕೃತಿಕ ಕ್ಷೇತ್ರಗಳ ಉಸ್ತುವಾರಿ. ಆ ಸಮಯದಲ್ಲಿ ನನಗೆ ಈ ಮಲ್ಲಿಕಾರ್ಜುನ ಮನ್ಸೂರ್ ಅವರು ಮತ್ತೆ ಅವ್ರನ್ನೆಲ್ಲರನ್ನು ಕರೆಸೋಂಥ ಸೌಭಾಗ್ಯ ಸಿಕ್ತು. ಸೊ ಮತ್ತೆ ಎಲ್ಲಿ ಹೋದಲ್ಲೇ ನನ್ನ ಹಿಂದೆ ಸಂಗೀತ ನನ್ನ ಹಿಂದಿರ್ತಾ ಇತ್ತು. ಸೊ ಸೊ ಹೀಗಾಗಿ ರೆವಿನ್ಯೂ ಆಡಳಿತದ ಜೊತೆಗೆ ನನಗೆ ಈ ಪಕ್ಕದಲ್ಲಿ ಸಂಗೀತ ಇದ್ದೇ ಇತ್ತು. So that helped me to again to go further. ಅಷ್ಟೊತ್ತಿಗೆ ಆಗಲೇ ರಾಜುಗಳು ಪರಿಚಯ ಆಗಿತ್ತು. ಸೊ ಅದಕ್ಕೆ
ರಾಜಗುರುಗಳನ್ನ ಮೊದಲನೇ ಸಲ ನೋಡಿದ್ದು ಎಲ್ಲಿ?
ಅವರು ಕ ಕಚೇರಿಗಳನ್ನು ನಾನು ರಾಯಚೂರು ಜಿಲ್ಲೆಯಲ್ಲಿ ಸಣ್ಣವರಿದ್ದಾಗ ನೋಡ್ತಾ ಇದ್ದೆ. ಸಣ್ಣವರಿದ್ದಾಗ ಅವ್ರ ಬಗ್ಗೆ, ಅವ್ರ ಸಂಗೀತ ಕಚೇರಿ. ನಾನು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಅಲ್ಲಿ ರಾಯಚೂರಲ್ಲಿ ಕರ್ನಾಟಕ ಸಂಘ ಅಲ್ಲೆಲ್ಲ ಬಂದು ಹಾಡೋರು ಅವರು. ಆಗ ದೂರದಿಂದ ಅವ್ರದ್ದು ಹಾಡುಗಳು ಕೇಳ್ತಿದ್ದೆ ಅವರ. ಬಟ್ ನನಗೆ ಹತ್ತಿರ ಹೋಗ್ಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ಸಂಗೀತಗಾರರು ಅವರು ಆ ಗಾಂಭೀರ್ಯ, ಅಷ್ಟು ದೊಡ್ಡ ಸಂಗೀತಗಾರ ಹತ್ರ, ಬಟ್ ಆಸ್ವಾದನೆ ಇತ್ತು.
ಹ್ಞೂ
ಅದೇ ರೀತಿಯಲ್ಲಿ ಅನೇಕ ಬಾರಿ ಭೀಮಸೇನ್ ಜೋಶಿ ಅವ್ರದ್ದು ಸಂಗೀತಗಳು ಕೇಳಿದ್ದೀವಿ. ಆದರೆ ರಾಜಗುರುಗಳು ವೈಯಕ್ತಿಕ ನನಗೆ ಅವರ ನಿಕಟ ಸಂಪರ್ಕ ಈ ನಾನು ಸರ್ವಿಸ್ ಸೇರಿದ ಮೇಲೆ ಮೈಸೂರು ನಾನು ಏನು ಬಂದ ಮೇಲೆ ರಾಜಗುರುಗಳ ಹತ್ರ ಹಾಂ he was is a great teacher ಅಂತ ನನಗೆ ಗಮನಕ್ಕೆ ಬಂತು.
ಕಲಿಬೇಕಂತ ಜಾಯ್ನ್ ಆಗಿದ್ದೆ ಅವಾಗ?
ಇಲ್ಲ, ಅದನ್ನು ಅದರ ನಾನು ಮೈಸೂರಲ್ಲಿದ್ದಾಗನೇ ಅವ್ರದ್ದು ಪರಿಚಯ ಆಯಿತು. ಆದರೆ ವೈದ್ಯುಕ್ತವಾಗಿ ಅವ್ರ ಜೊತೆ ಹೋಗ್ಲಿಕ್ಕೆ ಸಮಯ ಸಿಕ್ಕಿರಲಿಲ್ಲಲ್ಲ.
ಹ್ಞೂ
ಆನಂತರ I was posted directly to Dharwad Belgaum ರೀಜನಿಗೆ.
Dharwad.
ಆಗ ನಾನು ಅವರಿಂದ ಶುರು ಅವ್ರ ಹತ್ರ ಶುರು ಮಾಡಿದೆ. ನಾನು ಅವ್ರ ಹತ್ರ ಶುರು ಮಾಡಿ ಸುಮಾರು ಎಂಟು ಅದು ಧಾರವಾಡದ ರೀಜನಲ್ಲಿ ಸುಮಾರು ಏಳೆಂಟು ವರ್ಷ ಕೆಲಸ ಮಾಡಿದ್ನಲ್ಲ, ಅದು ಒಂದು ಸೌಭಾಗ್ಯ ಅದು.
ಹ್ಞೂ ಈಗ ನನಗೆ ಒಂದು ಸಣ್ಣ ಕುತೂಹಲ ಏನಂದರೆ, ನಿಮ್ಮ ಚಂದ್ರಶೇಖರ್ ಗವಾಯಿಗಳು ಗ್ವಾಲಿಯರ್ ಘರಾನದವರು, ಸಿದ್ದಣ್ಣ ಕೂಡ ಗ್ವಾಲಿಯರ್ ಘರಾನದವರಾಗಿದ್ದರು, ಜಂಬಲದಿನ್ನಿ ಸಿದ್ದಣ್ಣ ಕೂಡ.
ಹ್ಞೂ ಕರೆಕ್ಟ್.
ಆಮೇಲೆ ರಾಜಗುರುಗಳ ಹತ್ರ ಬಂದಾಗ he's a mixture of both Gwalior and Kirana gharana.
Kirana Kirana ಹೌದು.
ಸೊ ಆ ಥರದ್ದು ಯಾವ ಯಾವ ಥರದ ಚಾಲೆಂಜ್ ಇತ್ತು ಅದು ಅವಾಗ ನಿಮ್ಗೆ?
ಇಲ್ಲ, ಗ್ವಾ ಕಿರಾಣ ಘರಾನ ನಾನು ಕೇಳಿದೆ ಧಾರವಾಡ ಪ್ರಾಂತ ಹೇಗಿತ್ತು ಅಂದರೆ ಎಲ್ಲ ಘರಾನೆಗಳು ತುಂಬಿದಂಥ ಊರದು.
ಹೌದು,
ಈ ಕಡೆಗೆ ಕಿರಾಣ ಘರಾನ ಗಾಯಕರಿದ್ದರು, ಈ ಕಡೆಗೆ ಗ್ವಾಲಿಯರ್ ಘರಾನ ಗಾಯಕರಿದ್ದರು, ಜೈಪುರ ಅತ್ರೋಲಿ ಗಾಯನ ಇತ್ತು.
ಜೈಪುರದವರು ಇದ್ದರು
ಈ ಮೂರು ಘರಾನಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು.
ಭಾಳ. ಹೌದು,
ಹಾಗೆ ನೋಡಿದ್ರೆ Gwalior is the mother gharana.
S,
So ಈ ಪಂಚಾಕ್ಷರಿ ಗವಾಯಿಗಳು ಗ್ವಾಲಿಯರ್ ಘರಾನ.
ಗ್ವಾಲಿಯರ್ದವರು.
ಆದರೆ ಕಿರಾಣ ಘರಾನ
ಅಲ್ಲ, ಈವನ್ ಮಲ್ಲಿಕಾರ್ಜುನ್ ಮನ್ಸೂರ್ ಕೂಡ ಆರಂಭದಲ್ಲಿ ಗ್ವಾಲಿಯರ್ದಿಂದ ಕಲಿತು ಆಮೇಲೆ ಜೈಪುರ ಹತ್ರಲ್ಲಿಗೆ ಹೋದವರು ಅವರು.
ಗ್ವಾಲಿಯರ್ ಘರಾನದವರು, ತಾವು ನಿಜ ಕರೆಕ್ಟ್ ಹೇಳಿದ್ರಿ. ಆದರೆ ವಿಶೇಷ ಅಂದರೆ ಪಂಚಾಕ್ಷರಿ ಗವಾಯಿಗಳಿಗೂ ಕೂಡ ಕಿರಾನ ಘರಾನದ ಛಾಪ್ ಬಿದ್ದಿತ್ತು.
ಹ್ಞೂ ಹೌದು, ಹ್ಞೂ
ಹೇಗೆಂದರೆ ಅವರು ವಹೀದ್ ಖಾನ್ರ ಹತ್ರ ಕಿರಾನ ಘರಾನವನ್ನು ಆ ಕಾಲಕ್ಕೆ ಆಶ್ರಮಕ್ಕೆ ಅವ್ರನ್ನ ಕರೆಸಿ ಕಲ್ತಂಥವರು ಮಹನೀಯರು. ಸೊ ರಾಜಗುರುಗಳಿಗೆ ಆಟೋಮೆಟಿಕ್ಕಾಗಿ ಅದು ಕಿರಾನ ಘರಾನ ನಮ್ಮ ಗುರೂಜಿಯವರಿಗಿತ್ತು. ಅವರು ಸ್ವತಃ ಸವಾಯಿ ಗಂಧರ್ವರ ಶಿಷ್ಯತ್ವದನ್ನು ಕೂಡ ಮಾಡಿದವರು.
ಮಾಡಿದ್ರು. ಹೌದು, he's a mixture of
ಹೀಗಾಗಿ Gwalior and Kirana.
Kirana.
So ಹೀಗಾಗಿ ನನಗೆ ಮತ್ತು ಇದು ಇದು ಈ ಘರಾನ ಅಂತೂ ಮೈಯಲ್ಲಿ ಇದ್ದೇ ಇತ್ತು. ಯಾಕಂದರೆ ಇವನ್ನೆಲ್ಲ ಹಾಡುಗಳು, ಭೀಮಸೇನ್ ಹಾಡುಗಳು ಇವೆಲ್ಲ ಕೇಳಿದ್ದು ಗಂಗೂಬಾಯಿ ಅವರು ಆ ಸಾಲಕ್ಕೆ ಎಲ್ಲ ಕೇಳ್ತಾ ಇದ್ವಿ. ಕಿರಾಣ ಘರಾಣ ಕೇಳ್ತಾನೆ ಗ್ವಾಲಿಯರ್ ಜೊತೆಗೆ ಅಂಥ ಗುರುನೇ ಸಿಕ್ಕರು ನನಗೆ. He was who was master in both the gharanas. He was the
ಅವ್ರನ್ನ ತುಂಬ ಚೀಸ್ಗಳ ಸರ್ದಾರ ಆಗಿದ್ರು ಅವರು.
ಸರ್ದಾರ
ನಿಮ್ಗೆ ಏನೇನು ಚೀಸ್ ಕೊಟ್ಟರು ಅವರು?
ಚೀಸ್ಗಳು ಹಿಂಗಿದೆ. ಚೀಸ್ ಅಂದರೆ ಈ ಸ್ಮಾಲ್ ಕಂಪೋಸಿಷನ್ಸ್ ಆಫ್ ಎ ರಾಗ, ಅದನ್ನು ಒಂದೇ ಕೆಲವರು ಟ್ರೆಡಿಷನಲ್ಲು ಈ ಸಂಗೀತ ಮೇಷ್ಟ್ರುಗಳು ಮೇಷ್ಟ್ರ ರೀತಿಯಲ್ಲಿ ಕಲಿಸೋರು ಏನು ಮಾಡ್ತಾರೆ, ಒಂದು ಚೀಸ್ ಕಲಿಸಿ ಒಂದು ದೊಡ್ಡ ಒಂದು ಬಡ ಖ್ಯಾಲ್, ಒಂದು ಛೋಟಾ ಖ್ಯಾಲ್ ಅಂತ ನಿಮಗೆ ಅದು ಈಗ ನಿಮ್ಮನ್ನು ನಾನು ಇಷ್ಟು ನೋಡ್ತೀನಲ್ಲ, ಇಷ್ಟೇ ನೋಡಿದಂತೆ ಅದು ನಿಮ್ಮ ಇಷ್ಟು ನೋಡಿದ್ರೆ ನಿಮ್ಮ ಪರಿಚಯ ನನಗಾಗಲ್ಲ. ನಿಮ್ಮನ್ನು ಸರ್ವ ಸಾ ಸರ್ವ ದೃಷ್ಟಿಕೋನದಿಂದ ನಿಮ್ಮನ್ನು ನೋಡಿದಾಗ ಹಾಂ ಇವರು ಇಂಥವ್ರಂತ ಗೊತ್ತಾಗ್ತದೆ. ಹಾಗೆ ರಾಗಗಳು ಕೂಡ, ರಾಗಗಳನ್ನು ಹತ್ತಾರು ಕಂಪೋಸಿಷನ್ ಕಂಪೋಸಿಷನ್ಸ್ ನಾವು ನೋಡಿದಾಗ ಆ ರಾಗದ ಒಂದು ದರ್ಶನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಇಲ್ದಿದ್ರೆ ನಮಗೆ ಸಿಗೋದು ಸಿಗೋದೇ ಇಲ್ಲ. ಆ ದೃಷ್ಟಿಕೋನದಿಂದ ಎಲ್ಲ ಸ ರಾಜಗುರುಗಳು ವಿಶೇಷವಾಗಿ ಅನೇಕ ಚೀಸ್ಗಳನ್ನು ಅವರು ಸಂಗ್ರಹಗಾರರು. ಪ್ರತಿಯೊಂದು ರಾಗದಲ್ಲಿ ಕೂಡ ನಾಲ್ಕೈದು ಚೀ ಕಲಿಸ್ತಕ್ಕಂಥ ಸ್ವಭಾವ.
ನೀವು ರಾಜಗುರುಗಳಿಂದ ಕಲಿತ ಒಂದು ವಿಶಿಷ್ಟವಾದ ಸಂಗತಿಯನ್ನ ಪ್ರೆಸೆಂಟ್ ಮಾಡ್ಬೋದಾ?
ಹಾಂ ಹಾಂ ಓ ಎಸ್, ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಅವ್ರದ್ದು ನನಗೆ ವಿಶೇಷವಾಗಿ, ಯಾಕಂದರೆ ನನ್ನ ಸ್ಟೈಲಿಗೆ ಅವರು ಕಿರಾಣ ಘರಾಣಗೆ ಒಪ್ಪಂಥ ರಾಗಗಳನ್ನೇ ಜಾಸ್ತಿ ನನಗೆ ಅವರು ಕಲಿಸಿದರು.
ಕಲಿಸಿದ್ರು
ಈಗ ಉದಾಹರಣೆಗೆ ಶುದ್ಧ ಕಲ್ಯಾಣ ನನಗೆ ಬಹಳ ಅವರು ಅಂತ ಅಂಥ ರಾಗಗಳು. ಆ ಆ ಆ ಆ ಆ ಆ ಆ ಆ ಏ ತುಮ ಬಿನಾ ಕೋ, ಇದು ವಿಲಂಬಿತ್ನಲ್ಲಿ ಒಂದು ಚೇಂಜ್. ಆಹಾ, ಇದು ಒಂದಕ್ಕೆ ಸಾಲದು ಅಂತ ಅವರು. ಬೋಲನ ಲಾಗಿ ಪಪೀಹಾ ನನದೆ ಮೈಕ ಭವನ ಭಾ ಆ. ನೋಡಿ, ಆ ಎರಡೂ ಬಂದಿಶುಗಳು ಬೇರೆ ಬೇರೆ, ಆದ್ರೆ ಇಲ್ಲಿ ರಾಗದ ವೈಶಿಷ್ಟ್ಯಗಳು ಬೇರೆ ಬೇರೆ ಕಾಣಿಸ್ತವೆ. ಆ ಚೀಸ್ ಒಂದು ಕಂಪೋಸಿಷನ್ನಲ್ಲಿ ರಾಗದ ಒಂದು ಗುಣಗಳನ್ನು ಮಾತ್ರ ಅದು ಕಾಣಿಸ್ತಿರ್ತದೆ, ತೋರಿಸ್ತದೆ ನಮಗೆ. ಇನ್ನೊಂದು ಗುಣಗಳು ಅಲ್ಲಿ ಆ ಆ ಪ್ರತಿಯೊಂದು ರಾಗಕ್ಕೂ ಒಂದು ತನ್ನದೇ ಆದಂಥ ಒಂದು ಒಂದು ಪರ್ಸ್ನಾಲಿಟಿ, ರಾಗದ ಪರ್ಸ್ನಾಲಿಟಿಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಗುರು ಆದವರು ಗುರು ಆದವರು ಶಿಷ್ಯರಿಗೆ ಈ ರಾಗ ದರ್ಶನ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ ಮಾಡ್ತಿರ್ತಾರೆ ನಿಜವಾದ ಗುರು. ಈಗ ಈ ಕಮರ್ಷಿಯಲ್ ಗುರುಗಳು ಅದನ್ನು ಎಂದೂ ಮಾಡೋದಿಲ್ಲ, ಯಾಕಂದರೆ ಅವರಿಗೆ ಅದು ಬೇಕು ಆಗಿರಲ್ಲ, ಎಷ್ಟು ಬೇಕಷ್ಟು ಕಲಿಸಿ ಮುಂದೆ ಹೋಗ್ತಕ್ಕಂಥ ಒಂದು ಈ ಸ್ಪೀಡ್ ಯುಗದಲ್ಲಿದೆ. ಬಟ್ ಹಳೆ ಗುರುಗಳೆಲ್ಲ ಆದಷ್ಟು ಅವ್ರು ದರ್ಶನ ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ರು. ಅಂಥ ಕೆಟಗರಿಗೆ ಸೇರಿದಂಥವ್ರು ನಮ್ಮ ಬಸವರಾಜ ರಾಜುಗಳು. ಈ ರಾಗದ ಈಗ ಒಂದು ಚೀಸ್ ಫಾರ್ ಎಕ್ಸಾಂಪಲ್, ನೀ ಇದರಲ್ಲೇ ನೋಡಿ, ನಿಂದನ ಆವತ ಆಲಿ ಮೋಹಿ ಇಸಿಕೆ ಪರೇ ಬಾಚನ್ ಆವೆ ನಿಂದನ. ಇದು ಒಂದು ಆ ರಾಗದ ಒಂದು ಸೌಮ್ಯ ರೂಪ ತೋರಿಸ್ತದೆ. ಬಾಜೋರೆ ಬಾಜೋ ಮಂದಿಲರ, ಬಾಜೋರೆ ಬಾಜೋ ಮಂದಿಲರ, ನರ ನರ ನಾರ ಮಿಲಕರ ಆನಂದರ ಹಸ ಹಸ ಗಾವು ಮಂದಿಲರ. ಅಂದರೆ ರಾಗದ ಚಾಂಚಲ್ಯ ರೂಪವನ್ನು ತೋರಿಸ್ತಕ್ಕಂಥ ಕೆಲವು ಚೀಜುಗಳು, ರಾಗದ ಗಾಂಭೀರ್ಯ ರೂಪವನ್ನು ತೋರಿಸ್ತಕ್ಕಂಥದ್ದು. ಹೀಗೆ ಒಂದು ರಾಗದಲ್ಲಿ ಅನೇಕ ಚೀಸ್ಗಳನ್ನು,
ಒಂದೇ ರಾಗದ ಬೇರೆ ಬೇರೆ ಶೇಡ್ಗಳನ್ನು,
ವಿಭಿನ್ನ ಶೇಡ್ಗಳು, ಫಸ್ಟ್ ಶೇಡ್ಗಳು ಅನ್ನೋದಕ್ಕಿಂತಲೂ ದೃಷ್ಟಿಕೋನಗಳು.
ವೈವಿಧ್ಯತೆ ಅದರ.
ಈಗ ನಿಮ್ಮನ್ನು ಹಿಂಗೆ ನೋಡೋದು ಬೇರೆ, ನಾನು ಸೈಡ್ಲಿಂದ ನೋಡೋದು ಬೇರೆ, ಹಿಂದಿಂದ ನೋಡೋದು ಬೇರೆ. ಆ ರಾಗ ದೇವತೆಯನ್ನು ಎಲ್ಲ ಕಡೆಯಿಂದ ದರ್ಶನ ಮಾಡಬೇಕು ವಿದ್ಯಾರ್ಥಿಗಳು. ಆಗ ಮಾತ್ರ ರಾಗದ ಅರಿವಾಗ್ತದೆ. ಇಲ್ದಿದ್ರೆ ಒಂದೇ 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 ರೀ ಒಂದೇ ಅದ್ರದ್ದು ಒಂದೇ ಪರ್ಸನಾಲಿಟಿ ಕಾಣಿಸ್ತಿರ್ತದೆ. ಅದು ಸ್ವಲ್ಪ ದಿವಸ ಆದಮೇಲೆ ಅವರಿಗೆ ಅರೇ ಇನ್ನೂ ಸ್ವಲ್ಪ ಇದರಲ್ಲಿ ನಾನು ಮಾಡಬೇಕಾಗಿತ್ತು, ಮಾಡಿಲ್ಲ ಅಂತಕ್ಕಂತಹ ಒಂದು ಭಾವನೆ ಬರಬಹುದು. ಇದು ಅವ್ರು ಅದನ್ನು ಅರಿತುಕೊಂಡು ಶಿಷ್ಯರನ್ನು ತಯಾರು ಮಾಡ್ತಿದ್ರು ಅವರು.
ಒಂದು ರಾಜಗುರುಗಳಿಂದ ಚೀಸುಗಳ ವೈವಿಧ್ಯತೆ, ವೈವಿಧ್ಯಮಯವಾದ ಚೀಸುಗಳ ಮೂಲಕ ರಾಗವನ್ನು ಕಟ್ಟುವ, ರಾಗದ ಬೇರೆ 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 ಶೇ ಹಾಂ ಬೆಳೆಸುವ, ದರ್ಶಿಸುವ, ಕಾಣಿಕೆ ಕೊಡುವ, ಆ ಥರದ ಕೆಲಸ ಆಯಿತು.
ಕಟ್ಟುವ, ರಾಗವನ್ನು ಬೆಳೆಸುವ, ದರ್ಶಿಸುವ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದಕ್ಕೂ ನೀವು ಹೇಳಿದಂತೆ ಕಾಣಿಕೆ ಕೂಡ. ಈಗ ಗುರು ಅಷ್ಟೇ ಹೇಳಿದ್ರಂತೆ ಶಿಷ್ಯ ಅಷ್ಟೇ ಕೊಡಬಾರ್ದಲ್ಲ. ನಿಂದೇನು ಕಾಂಟ್ರಿಬ್ಯೂಷನ್ ರಾಗಕ್ಕೆ, ಅದೇ ರಾಗನೇ ಅವ್ರು ಹಾಡಿದಾಗ ಬೇರೆ, ಮತ್ತೆ ಅದನ್ನು ಶಿಷ್ಯ ಹಾಡಿದಾಗ ಬೇರೆನೇ ಇರ್ತದೆ. ಯಾಕಂದರೆ ಶಿಷ್ಯನ personality will contribute to the raga.
ಹೌದು
ಇದು ಎಷ್ಟು ಗಹನವಾದಂಥ ಸಬ್ಜೆಕ್ಟ್ ಅಂದರೆ ಸಂಗೀತ. It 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 same ರಾಗ ಸಹಸ್ರಾರು ವರ್ಷದಿಂದ ಕಂಡಿಡಿದಂಥ ಋಷಿ ಮಹ ಮಹ ಮಹನೀಯರುಗಳಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದು. ಅದೇ ಕೆಲವು ಅದೇ ಬೇಸಿಕ್ ಸ್ವರಗಳು ಇಡೀ ಜಗತ್ತಿನ ತುಂಬ ಅದೇ ಸಂಗೀ ಅದೇ ಸ್ವರಗಳಿಂದ ಜಗತ್ತಿನೆಲ್ಲ ಅನೇಕ ಕಡೆಗೆ ಅನೇಕ ವೈವಿಧ್ಯಮಯ ಸಂಗೀತ ಸ್ವರಗಳವೇ.
ಹೌದು,
ಶುದ್ಧ ಸ್ವರಗಳು ಏಳು, ಮತ್ತು ಕೆಲವು ಕೋಮಲ ಸ್ವರಗಳಿಗೆ ಸೇರಿ ಇಷ್ಟು ಶಬ್ದ ಇಡೀ ಹನ್ನೆರಡು ಸ್ವರದ ಇಡೀ ಅದರಲ್ಲಿ ಜಗತ್ತು ನಿಂತುಕೊಂಡಿದೆ.
ಕೆಲವು ತೀವ್ರ ಪ್ಯಾಟರ್ನ್ ಅದು.
ಪ್ಯಾಟ್ರನ್ ಹೀಗೆ ಅದನ್ನು ಗುರು, ಸಮರ್ಥ ಗುರು ಇದನ್ನು ದರ್ಶನ ಮಾಡಿಸ್ತಾನೆ.
ಹ್ಮ್. ಈ ರಾಜಗುರುಗಳನ್ನು ಸುರ್ಕ ಬಾದ್ಶಾ ಅಂತ ಕೂಡ ಕರೀತಿದ್ರು.
ಹೌದು, ಅಂದರೆ ಅದು ಫಸ್ಟ್ ಆಫ್ ಆಲ್ ಅವರು ಸಂಗೀತದಲ್ಲಿ ಕರ್ಕಶತನ ಅವರು ಇಷ್ಟಪಡ್ತಿರ್ಲಿಲ್ಲ.
ಏನ್ ಹಂಗಂದ್ರೆ ಅದು? ಹ್ಮ್.
ಕರ್ಕ ಭಾಳ ಕರ್ಕಶ ಮಾಡೋದು, ಅದಕ್ಕೆ ಅವರು ಅಂಥವ್ರಿಗೆ ನಾವು ಆ ರೀತಿ ಕರ್ಕಶ ಇರಬಾರ್ದು ಅಂಥೇಳಿ ಅವರು ಸ್ವತಃ ಸ್ವಭಾವತನೇ ಸೌಮ್ಯ ಸ್ವಭಾವ, ಧ್ವನಿ ಭಾಳ ಸುಂದರವಾದ ಧ್ವನಿ, ಸುರೇಲಿ ಧ್ವನಿ, ಭಾಳ ಸು ಸೂರ್ಕ ಭಾಷಾ ಅಂತ ಅವರಿಗೆಲ್ಲ ಹೆಸರು.
ಸುರೇಲಿ. ಹ್ಮ್. ಹ್ಮ್.
ಸುಂದರವಾದ ಧ್ವನಿ, ಅವ್ರ ಸ್ವರ ಹಚ್ಚೋ ರೀತಿ, ಇದನ್ನೆಲ್ಲ ಅವರು ಅಂದರೆ ಅದಕ್ಕೆ ದೇಣಿಗೆ ಅಂದರೆ ಅವ್ರ ಧ್ವನಿ.
ಹ್ಮ್.
ಸ್ವರ ಸಂಗೀತದಲ್ಲಿ ಸರಿಗಮ ಕಲಿಸ್ತಾರೆ ಗುರುಗಳು, ಚೀಸ್ಗಳು ಕಲಿಸ್ಬೋದು, ಆದರೆ ಧ್ವನಿ ಮತ್ತು ಲಯದ ಜ್ಞಾನ, ಲಯದ ಜ್ಞಾನ ಇದು ಭಗವಂತ ಒಳಗಿಂದ ಕೊಟ್ಟಿರಬೇಕು. ಆ ಕೊಟ್ಟಾಗ ಮಾತ್ರ ಗುರು ಕೊಟ್ಟಿದ್ದನ್ನು ಶಿಷ್ಯ ತಗೊಳಕ್ಕೆ ಸಾಧ್ಯ ಆಗ್ತದೆ.
ಹ್ಮ್. ಹ್ಮ್.
ಈ ಈಗ ಭಾವ ಭಾವ ಯಾರು ಕಲಿಸೋಕ್ಕೆ ಸಾಧ್ಯ?
ಹ್ಮ್.
ಈಗ ಆ ಭಾವನೆ ಅದು ಒಳಗಿಂದ ಬರಬೇಕು ಹೊರತು ಪ್ರಕಟ ಆಗಬೇಕಾಗ್ತದೆ.
ಪ್ರಕಟ ಆಗ್ಬೇಕದು.
ಪ್ರಕಟ ಅದು ಅದಕ್ಕೆ ಅದಕ್ಕೆ
ಹ್ಮ್.
ಆಕೆ ಧ್ಯಾನ ಮಾಡಿ ಎಲ್ಲರೂ ಪ್ರತಿಯೊಂದು ಜೀವನ ಪರ್ಯಂತ ಸಂಗೀತಗಾರರೆಲ್ಲರೂ ಆ ಧ್ಯಾನದಲ್ಲಿ ಮುಳುಗ್ತಾರೆ.
ಇದು ಒಂದು ಏಕಕಾಲಕ್ಕೆ ನಿಮಗೆ ಅವರು ಸಂಗೀತನ ಕಲಿಸ್ತಾ ಇದ್ರು, ಇನ್ನೊಂದು ವ್ಯಕ್ತಿತ್ವನೂ ಇತ್ತಲ್ಲಿ ಅವ್ರ ಹತ್ರ.
ಹ್ಞೂ
ಅದರಿಂದ ಏನು ಕಲ್ತ್ರಿ?
ವ್ಯಕ್ತಿತ್ವ, ನಾನು ಸಂಗೀತಗಾರದ ವ್ಯಕ್ತಿತ್ವ ಅಂದರೆ ನೀವು ಹೇಳ ನನಗೆ ಪರ್ಫೆಕ್ಷನಿಸ್ಟ್ ಅಪ್ರೋಚ್.
ಹ್ಮ್.
ಅದರಿಂದ ಅವ್ರ ವ್ಯಕ್ತಿತ್ವ ನಾನು ನೋಡಿದ್ದು ಸರಳತೆ, ಸಂತತ್ವ, ಪರ್ಫೆಕ್ಷನಿಸಮ್.
ಹ್ಮ್.
ಈ ಇಂಥವ್ರು ಇಂಥವ್ರ ಹತ್ರ ಹೋದಾಗ ಯಾರೇ ಸ ಅನುಭೂತಿ, ಆಮೇಲೆ ಯಾವುದೇ ವಿಷಯವನ್ನು ಸೂಪರ್ಫಿಷಿಯಲ್ ಆಗಿ ನೋಡ್ತಕ್ಕಂಥದ್ದಲ್ಲ, ಅದನ್ನು ಆಳವಾಗಿ ನೋಡ್ತಕ್ಕಂಥ ಒಂದು ಸ್ವಭಾವ.
ಹ್ಮ್.
ಇದನ್ನು ಸಂಗೀತಗಾರರಿಂದ ನಾನು ಕಲ್ತದ್ದು, ಸಂಗೀತ ನನಗೆ ಕಲಿಸಿದ್ದು ರಾದರ್. ಆ್ಯಂಡ್ ಎರಡನೇದ್ದು, ಅವರು ನಡ್ಕೊಂಡರ ಜೀವನದ ರೀತಿ ಭಾಳ ಸರಳ ರೀತಿ. ಅವರೆಲ್ಲ ಸಾಧು ಸಂತರಿದ್ದಂತೆ. ನಾ ಈ ಈ ಹಳೆಯ ನಾಲ್ಕು ಜನ ನಾವು ಸ್ಪೆಷಲಿ ನಮ್ಮ ಧಾರವಾಡದ ಐದು ಜನ ಹೇಳ್ಬಿಡ್ಬೋದು. ಈ ರಾಜ್ ಗುರೂಜಿಯವರು, ಮಲ್ ಭೀಮಸೇನ್ ಜೋಶಿಯವರು, ಡಾಕ್ಟರ್ ಗಂಗೂಬಾಯಿ ಹನ್ ನಮ್ಮ ಆನಂದ ಇನ್ನೊಬ್ಬ ಗುರುಗಳು ಅವರು, ಭೀಮಸೇನ್ ಜೋಶಿಯವರು, ಕುಮಾರ್ ಗಂಧರ್ವರು, ಈ ನಾವೇನು ಕರ್ನಾಟಕದ ರತ್ನಗಳಿದ್ದಾರೆ ಇವರೆಲ್ಲ, ಸಿಂಬಲ್ದಿನ್ನಿಯವರು, ಚಂದ್ರಶೇಖರ್ ಗವಾಯಿಗಳು, ಇವರಲ್ಲಿ ಅನೇಕ ಮಹನೀಯರಿದ್ದಾರೆ.
ಗಂಗೂಬಾಯಿ ಜೋಶಿ, ಗಂಧರ್ವ. ಇದು.
ನಾನು ರಾಯಚೂರಲ್ಲಿ ಇನ್ನೊಬ್ಬರ ಹತ್ರ ಕಲ್ತಿದ್ದೆ, ವಾಯುಜೀವೋತ್ತಮ ಅಂತ ಹೇಳಿ ಒಬ್ಬರು ಅಂಧ ಗುರುಗಳಿದ್ರು. ಅವರು ನನಗೆ, ಯಾಕಂದರೆ ಗುರುಗಳನ್ನು ನ ಆದಷ್ಟು ಯಾಕೆ ನೆನೆಸ್ಬೇಕು ಅಂದರೆ, ವರ್ಣ ಮಾತ್ರಂ ಕಲಿಸಿದ ಆತಂ ಗುರು ಇವರು.
ಹೌದು.
ಇದರಲ್ಲದೆ ನಾನು ಸಿ ಇಷ್ಟು ಇವ್ರ ಜೊತೆಯಲ್ಲಿ ಇವರು ಬೇಸಿಕ್ ಕಲಿಸಿದವರು. ಇದಾದ ನಂತರ ನನಗೆ ಆ ನನ್ನ ವಿದ್ಯಾರ್ಥಿತ್ವ ನಮ್ಮಲ್ಲಿ ಇತ್ತಂದರೆ ಕ್ಷಣ ಕ್ಷಣಕ್ಕೂ ನಾವು ಕಲಿತಾನೆ ಇರ್ತೀವಿ. ಈಗ ಇದಲ್ಲದೆ ಅನೇಕ ಶ್ರೇಷ್ಠತೆಯನ್ನು ಯಾರಾದರೂ ಒಳ್ಳೆಯದನ್ನು ಯಾರು ಕಂಡು ತೋರಿಸಿದಾಗ ಅದನ್ನು ಕಲಿತಕ್ಕಂಥ ಒಂದು ಸ್ವಭಾವ ನಮಗೆ ಬಂದೇ ಬಿಡ್ತದೆ ಪ್ರತಿಯೊಬ್ಬ ಸಂಗೀತಗಾರರಿಗೆ, ನಾನೊಬ್ಬನಂತಲ್ಲ. ಅದು ಹಾಂ ಇವ್ರು ಹಾಡಿದಾಗ ಅದಕ್ಕೆ ಜಾಸ್ತಿ ಕೇಳಬೇಕು. ಸಂಗೀತ ಬರೀ ಹಾಡೋದಲ್ಲ, ಕೇಳೋದು ಭಾಳ ಮುಖ್ಯ ಇದೆ.
ಈಗ ರಾಜ್ಗುರುಗಳ ಗಾಯನದಲ್ಲಿ ಅವರ ವ್ಯಕ್ತಿತ್ವ ಕೂಡ
ಹ್ಞೂ ಬಿಂಬತ್ತೆ. ಹೌದು, ಪ್ರತಿಯೊಬ್ಬ ಗಾಯಕಂದು ಈ ಪ್ರತಿಯೊಬ್ಬ ಗಾ ನಿಮ್ಮ ಪ್ರಶ್ನೆ
ಬಿಂಬಿಸ್ತಿತ್ತು ಅವರ ಗಾಯನ. ಒಬ್ಬ ರಾಜ್ಗುರುಗಳ ಗಾಯನ ಅವರ ವ್ಯಕ್ತಿತ್ವದ ಅನಾವರಣ ಅದು ನನ್ನ ಪ್ರಕಾರ.
ಖಂಡ ಹೌದು,
ಹಾಗೆ ಆ ವ್ಯಕ್ತಿತ್ವದ ಅನಾವರಣದ ವಿಸ್ತರಣೆ ಅವ್ರ ಶಿಷ್ಯರಲ್ಲಿ ಸಿಗುತ್ತೆ ಅಲ್ವಾ ಆ್ಯಕ್ಚುಲಿ?
Not necessarily.
ಹ್ಮ್
ಅದನ್ನು ಶಿಷ್ಯ ಅದನ್ನು ಸ್ವೀಕಾರ ಮಾಡಿದರೆ ಅನಾವರಣ ಆಗ್ತದೆ.
ಹ್ಮ್
ಇಲ್ಲ ಶಿಷ್ಯ ತನ್ನದೇ ಆದ ವ್ಯಕ್ತಿತ್ವ ಇಟ್ಕೊಂಡು ಅವ್ರದ್ದು ಆ ಈ ಈ ಗುಣಗಳನ್ನು ಐಡೆಂಟಿಫೈ ಮಾಡ್ತಕ್ಕಂಥ ದೃಷ್ಟಿ ನಮಗಿದ್ರೆ ಮಾತ್ರ ಶಿಷ್ಯನಿಗೆ ಸಿಗ್ತದೆ.
ಅಲ್ಲ, ನಾನು ಹೇಳೋದು ಅವನು ಎಕ್ಸ್ಟೆನ್ಷನ್ ಅಲ್ವಾ ಅವನು?
ಹಾಂ, ಖಂಡಿತವಾಗಿ ಖಂಡಿತವಾಗಿ ಅದು ಪರಂಪರೆ, ಅದು ಖಂಡಿತವಾಗಿ ಅದು ಶಿಷ್ಯ ವಿಸ್ತರಣೆ, ಅದು ಮುಂದೆ ಎಕ್ಸ್ಟೆನ್ಷನ್ ಎಕ್ಸ್ಟೆನ್ಷನ್ ಆಗಲೇಬೇಕು ಅದು.
ಹ್ಮ್ ವಿಸ್ತರಣೆ ಅಂತ ಅನ್ನೋದು ಹಂಗ. ಯಾ ಹ್ಮ್.
ಆಗ ಮಾತ್ರ ಗುರು ಶಿಷ್ಯರ ಸಂಬಂಧ ಅದು ಸ್ಪಷ್ಟವಾಗ್ತದೆ. ಎಲ್ಲ ಕಡೆಯಿಂದಲೂ ಒಳ್ಳೆಯ ವಿಚಾರಗಳು ಬರ್ತವೆ, ಹಾಗೆ ಕೆಟ್ಟ ವಿಚಾರವೂ ಬರ್ತವೆ. ಕೆಟ್ಟದನ್ನು ಬಿಡಬೇಕು, ಒಳ್ಳೆಯದನ್ನು ತಗೋಬೇಕು ನಾವು. ಸೊ ಹೀಗಾಗಿ ಈಗ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಆ ಘರಾಣ ಪದ್ಧತಿ ಅಂತ ಏನಿತ್ತು ಮೊದಲು, ಅದ್ರ ಬೇಸಿಕ್ ಛಾಯೆ ಉಳದೇ ಇರ್ತದೆ. ಅದು ಏನು ತೆಗಿಸ್ಲಕ್ಕೆ ಈಗ ನಾವೇನೇ ಹಾಡಲಿ, ಹಾಂ ಕಾಣಿಸ್ತದೆ ಇವ್ರಿಂಥ ಶಿಷ್ಯರಂತ ಗೊತ್ತಾಗ್ಬಿಡ್ತದೆ. ಸೊ ಆದ್ದರಿಂದ ಅದು ಈ ಒಳ್ಳೆಯ ಗುಣಗಳು ಮೂಲ ಗುರು ಏನೋ ಒಂದು ಛಾಪ್ ಹಾಕ್ತಾರೆ, ಅದು ಆ ಸಾಯೋವರೆಗೂ ಶಿಷ್ಯರ ಹತ್ರ ಆಗ್ ಅದು ಇದ್ದೇ ಇರ್ತದೆ.